ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿನ್ನೆಲೆಯಲ್ಲಿ ಒಂದು ಕಡೆ ಮಿಗ್ ಟ್ವೆಂಟಿ ನೈನ್ ಜೆಟ್ಟು, ಮತ್ತೊಂದು ಕಡೆ S four hundred air defence system. ಇದರ ಮುಂದುಗಡೆ ಈ ದೇಶದ ಮಹಾನ್ ನಾಯಕ, ಯೋಧನ ರೂಪದಲ್ಲಿ ಕಂಗೊಳಿಸ್ತಾ ಇದ್ದಂಥ ನರೇಂದ್ರ ಮೋದಿ. ಇದು ಅಚ್ಚರಿದಾಯಕ, ನಿರೀಕ್ಷಾತೀತವಾದಂಥ ಘಟನೆ ನಿನ್ನೆ ಮಧ್ಯಾಹ್ನ ನಡೆದದ್ದು. ನಿನ್ನೆ ಮಧ್ಯಾಹ್ನ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ಅವರು ಈ ಆದಂಪುರ್ ಏರ್ ಬೇಸ್ಗೆ ಹೊರಟ್ಬಿಡ್ತಾರೆ. ಪಾ ಪಂಜಾಬ್ನಲ್ಲಿರುವಂಥ ಆದಂಪುರ್ ಏರ್ ಬೇಸ್. ಅಲ್ಲಿಗೆ ಹೋಗಲಿಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಇದೆ. ಏನು ಕಾರಣ? ಇದೇ ಆದಂಪುರ್ ಏರ್ ಬೇಸ್ನಲ್ಲಿರುವಂಥ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅತ್ಯಂತ ಮಹತ್ವಾಕಾಂಕ್ಷಿಯಾದಂಥದ್ದು ಮತ್ತು ತೀಕ್ಷ್ಣವಾಗಿದೆ ಅಂತ ನಾವು ಅದರ ಬಗ್ಗೆ ಇನ್ನಿಲ್ಲದ ಹಾಗೆ ಶ್ಲಾಘನೆ ಮಾಡ್ತಾ ಇರುವಂಥ ಎಸ್ ಫೋರ್ ಹಂಡ್ರೆಡ್ ಏನಿದೆ ಅದನ್ನು ಡಿಸ್ಟ್ರಾಯ್ ಮಾಡಿದ್ದೀವಿ ನಾವು. ನಮ್ಮ ಜೆ ಎಫ್ ಸೆವೆಂಟೀನ್ ಜೆಟ್ನಿಂದ ಮಿಸೈಲ್ಗಳನ್ನು ದಾಳಿ ಮಾಡಿಸಿ ಎಸ್ ಫೋರ್ ಹಂಡ್ರೆಡನ್ನು ನಾವು ಹೊಡೆದು ಹಾಕಿದ್ದೀವಿ ಅಂತ ಅಲ್ಲಿಯ ಪಾಕಿಸ್ತಾನದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಲಾಗಿತ್ತು. ಭಾರತವನ್ನು ನಾವು ಸೋಲಿಸಿದ್ದೇವೆ. ಸೋಲಿಸುವುದಷ್ಟೇ ಅಲ್ಲ, ಅವರ ಅತ್ಯಂತ ಅತಿ ಹೆಚ್ಚು ಜನಪ್ರಿಯಗೊಂಡಿರುವಂಥ ಮತ್ತು ಅದರ ಮೇಲೆ ಹೆಚ್ಚು ನಿರ್ಭರ ಆಗಿರುವಂಥ ಎಸ್ ಫೋರ್ ಹಂಡ್ರೆಡ್ ಅನ್ನುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದನ್ನು ಸಂಪೂರ್ಣವಾಗಿ ಕೊಲಾಪ್ಸ್ ಮಾಡಿದ್ದೇವೆ. ಏರ್ ಬೇಸನ್ನೇ ಉಳಿಸಿಲ್ಲ ನಾವು. ಆದಂಪುರ್ ಏರ್ ಬೇಸು ಈ ಸಂಪೂರ್ಣವಾಗಿ ಧ್ವಂಸಗೊಂಡಿದೆ. ಹಾಗಂತ ಅಲ್ಲಿಯ ಸೇನಾಧಿಕಾರಿಗಳು ಪಾಕಿಸ್ತಾನದ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಅಲ್ಲಿಯ ಎಲ್ಲ ಚಾನೆಲ್ಗಳಲ್ಲಿ, ಎಲ್ಲ ಪತ್ರಿಕೆಗಳಲ್ಲಿ ಇದು ಪ್ರಕಟಗೊಳ್ಳುತ್ತೆ. ಇದಕ್ಕೆ ಉತ್ತರವನ್ನು ಕೊಡಬೇಕು. ಉತ್ತರವನ್ನು ಪಾಕಿಸ್ತಾನಕ್ಕೆ ಕೊಡೋದಲ್ಲ, ಜಗತ್ತಿಗೆ ಇದರ ಉತ್ತರವನ್ನು ಕೊಡಬೇಕು. ಇಲ್ಲ, ಈ ಪಾಕಿಸ್ತಾನ ಮಳ್ಳರು ಸುಳ್ಳು ಹೇಳಿದ್ದಾರೆ, ನಮ್ಮ ಏರ್ ಬೇಸ್ಗೆ ಏನೂ ಆಗಿಲ್ಲ, ನಮ್ಮ S four hundred air base air defence system ಯಥಾಸ್ಥಿತಿಯಿಂದ ಇದ್ದು ನಿಮ್ಮನ್ನು ಸಂಪೂರ್ಣವಾಗಿ ನಾಶಗೊಳಿಸಿದೆ. ಚುನಾ ಯುದ್ಧದಲ್ಲಿ ನಾವು ಸೋತದ್ದಲ್ಲ, ನೀವು ಸೋತಿದ್ದೀರಿ ಅಂತ ಹೇಳಬೇಕು. ಈಗ ಪಾಕಿಸ್ತಾನದ ನೂರ್ ಖಾನ್ ಏರ್ ಬೇಸನ್ನು ನಾವು ನಾಶ ಮಾಡಿದ್ದೇವೆ, ಸ್ವ ಧ್ವಂಸಗೊಳಿಸಿದ್ದೇವೆ ಅಂತ ಹೇಳ್ತಾ ಇದ್ದೀವಿ. ನಾಳೆ ಇದ್ದಕ್ಕಿದ್ದ ಹಾಗೆ ಶಹಬಾಜ್ ಶರೀಫು ಇದೇ ನೂರ್ ಖಾನ್ ಏರ್ ಬೇಸ್ಗೆ ಹೋಗಿ ಅಲ್ಲಿಯ ಯೋಧರನ್ನು ಉದ್ದೇಶಿಸಿ ಭಾಷಣ ಮಾಡಿದರೆ ಹೆಂಗಿರುತ್ತೆ? ಅಲ್ಲಿಯ ರಾವಲ್ಪಿಂಡಿ ಕ್ರಿಕೆಟ್ ಸ್ಟೇಡಿಯಂ ಮೇಲೆ ನಮ್ಮ ಮಿಸೈಲ್ಗಳು ಹೋಗಿ ಧ್ವಂಸ ಮಾಡಿದೆ ಅಂತ ನಾವು ಎಲ್ಲ ಕಡೆ ಬಿಂಬಿಸಿದ್ದೀವಿ. ರಾವಲ್ಪಿಂಡಿ ಕ್ರಿಕೆಟ್ ಸ್ಟೇಡಿಯಮ್ಮಲ್ಲಿ ಮತ್ತೆ ಕ್ರಿಕೆಟ್ ಸೀರೀಸ್ ಶುರು ಆಗಿಬಿಟ್ರೆ ಹೇಗಿರುತ್ತೆ? ಅಲ್ಲಿಗೆ ನಾವು ಸುಳ್ಳು ಹೇಳಿದ್ದೇವೆ ಅಂತ ಅರ್ಥ ಆಗತ್ತೆ.
ಅದೇ ರೀತಿಯದಾದಂಥ ಕೃತ್ಯವನ್ನು ಪಾಕಿಸ್ತಾನ ಮಾಡುವ ಪ್ರಯತ್ನ ಮಾಡುತ್ತೆ. ಅದನ್ನು ಯುದ್ಧದಲ್ಲಿ ಧ್ವಸ್ತಗೊಳಿಸಿದ ಹಾಗೆ, ಧ್ವಂಸಗೊಳಿಸಿದ ಹಾಗೆ ನರೇಂದ್ರ ಮೋದಿಯವರು ಸ್ವತಃ ಆ ಜಾಗಕ್ಕೆ ಹೋಗಿ ಸಾಕ್ಷೀಭೂತರಾಗಿ ಜಗತ್ತಿನೆದುರುಗಡೆ ಅನಾವರಣಗೊಳಿಸುತ್ತಾರೆ ಮಂಗಳವಾರ ಮಧ್ಯಾಹ್ನ. ಅಭೂತಪೂರ್ವವಾದಂಥ ಭಾಷಣ. ಸೋಮವಾರ ರಾತ್ರಿ ರಾಷ್ಟ್ರವನ್ನುದ್ದೇಶಿಸಿ ಮಾತನಾಡಿದರು, ಮಂಗಳವಾರ ಯೋಧರನ್ನುದ್ದೇಶಿಸಿ ಮಾತನಾಡಿದರು. ಅದು ತಲುಪಬೇಕಾಗಿದ್ದು ಜಾಗತಿಕ ಮಟ್ಟದಲ್ಲಿ ತಲುಪಬೇಕಾಗಿತ್ತು. ಹೇಗೆ ಪವರ್ ಡೈನಮಿಕ್ಸ್, ಭಾರತ ದೇಶದ ಪವರ್ ಡೈನಮಿಕ್ಸ್ ಬದಲಾಗಿದೆ ಅನ್ನುವುದನ್ನು ಸ್ಪಷ್ಟವಾಗಿ ನರೇಂದ್ರ ಮೋದಿ ಹೇಳಿದರು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಬಹಳಷ್ಟು ಜನ ಗಮನಿಸಿರೋದೇ ಇಲ್ಲ, ನರೇಂದ್ರ ಮೋದಿ ಆಗಲಿ, ನಮ್ಮ ಮೂರು ಜನ ಡಿ ಜಿಗಳಾಗಲಿ, ಅಥವಾ ನಮ್ಮ ಸರ್ಕಾರವಾಗಲಿ, ನಮ್ಮ ವಿದೇಶಾಂಗ ಸಚಿವರಾಗಲಿ, ಎಲ್ಲಿಯೂ ಕೂಡ ಅಮೇರಿಕೆ ಹೆಸರನ್ನು ಪ್ರಸ್ತಾಪ ಮಾಡೋದಿಲ್ಲ, ಡೊನಾಲ್ಡ್ ಟ್ರಂಪ್ ಹೆಸರನ್ನು ಪ್ರಸ್ತಾಪ ಮಾಡೋದಿಲ್ಲ, ಮಧ್ಯಸ್ಥಿಕೆಯ ಮಾತನಾಡೋದಿಲ್ಲ ಮತ್ತು ಸೀಸ್ ಫೈರನ್ನು ದೊಡ್ಡದಾಗಿ ಬಿಂಬಿಸೋದಿಲ್ಲ. ಎಂಥ ವಿಚಿತ್ರ ನೋಡಿ. ಒಂದು ಕಡೆ ವ್ಯತಿರಿಕ್ತವಾಗಿರುವಂಥ ಪಾಕಿಸ್ತಾನ, ಅದು ಜಗತ್ತಿನ ಎಲ್ಲ ಇಸ್ಲಾಂ ರಾಷ್ಟ್ರಗಳನ್ನು ಹೊಗಳಲಿಕ್ಕೆ ಶುರು ಮಾಡುತ್ತೆ ಈ ಸೀಸ್ ಫೈರ್ ಆಗಿರುವ ಹಿನ್ನೆಲೆಯಲ್ಲಿ. ಸೀಸ್ ಫೈರ್ ಸ್ಥಗಿತಗೊಳಿಸುತ್ತೆ, ಯುದ್ಧವನ್ನು ಸ್ಥಗಿತಗೊಳಿಸಿರುವ ಸ್ಥಿತಿ ಇದು. ಅಮೆರಿಕೆಯನ್ನು ಮೂರು ಮೂರು ಸಲ ಬಣ್ಣಿಸತ್ತೆ. ಆದರೆ ಅದರ ಜೊತೆಗಿರುವಂಥ ಇನ್ನೊಂದು ರಾಷ್ಟ್ರ ಭಾರತ ಅಪ್ಪಿತಪ್ಪಿಯೂ ಡೊನಾಲ್ಡ್ ಟ್ರಂಪ್ ಹೆಸರನ್ನು ಹೇಳೋದಿಲ್ಲ. ಹಾಗೆ ನೋಡಿದರೆ ನರೇಂದ್ರ ಮೋದಿಗೂ ಮತ್ತು ಡೊನಾಲ್ಡ್ ಟ್ರಂಪ್ಗೂ ಅಭೂತವಾದ ಅಭೂತಪೂರ್ವವಾದಂಥ ಸ್ನೇಹ ಅಂತ ಎಲ್ಲ ಕಡೆ ಬಿಂಬಿಸಲಾಗಿದೆ. ಆದರೆ ಅದೇ ನರೇಂದ್ರ ಮೋದಿ ಎಲ್ಲಿಯೂ ಡೊನಾಲ್ಡ್ ಟ್ರಂಪ್ ಹೆಸರನ್ನು ಹೇಳೋದಿಲ್ಲ. ಆದರೆ ಡೊನಾಲ್ಡ್ ಟ್ರಂಪ್ ಹೋದ ಹೋದಲ್ಲೆಲ್ಲ ತಾನೇ ಈ ರೀತಿಯಾದಂಥ ಸೀಸ್ ಫೈರ್ ಮಾಡಿಸಿದ್ದು ಅಂತ ಡಾಣ ಡಂಗುರ ಸಾರ್ತಾ ಓಡಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಎರಡೂ ದೇಶಕ್ಕೂ ನಾನು ವ್ಯವಹಾರವನ್ನು ಕೊಡ್ತಾ ಇದ್ದೀನಿ ಅಂತ ದೊಡ್ಡಸ್ತಿಕೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇವ್ರು ಏನು ವ್ಯವಹಾರ ನಮಗೆ ಕೊಡೋದ್ರಿ, ನಮ್ಮಿಂದ ವ್ಯವಹಾರ ತಗೊಳ್ಳೋರು ಇವರು, ನಮಗೇನು ವ್ಯವಹಾರ ಕೊಡ್ತಾರೆ? ಒಬ್ಬ ವ್ಯಕ್ತಿ, ರಾಜಕಾರಣಿ ಅಲ್ಲದ ವ್ಯಕ್ತಿ, ಮರ್ಚೆಂಟ್ ಒಬ್ಬ, ವ್ಯಾಪಾರಿ ಒಬ್ಬ ರಾಜಕಾರಣಕ್ಕೆ ಬಂದು ರಾಷ್ಟ್ರಾಧ್ಯಕ್ಷರಾದರೆ ಎಂಥ ಎಡವಟ್ಟುಗಳಾಗ್ತವೆ ಅನ್ನೋದಕ್ಕೆ ಈ ಮನುಷ್ಯನನ್ನು ಇತಿಹಾಸದಲ್ಲಿ ದಾಖಲು ಮಾಡಿ ಯಾವತ್ತು ಬೇಕಾದ್ರೂ ತೋರಿಸ್ಬೋದು. ಡೊನಾಲ್ಡ್ ಟ್ರಂಪ್ ಎಲ್ಲ ರೀತಿಯಿಂದ ಈ ಪ್ರಕರಣದಲ್ಲಿ ಲಾಭವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಿದಂಥ ಮನುಷ್ಯ. ಜನವರಿಯಲ್ಲಿ ಈತ ಅಧ್ಯಕ್ಷನಾಗಿ ಪಟ್ಟಾಭಿಷೇಕ ಮಾಡಿಸ್ಕೊಂಡದ್ದು. ಅಲ್ಲಿಂದ ಇಲ್ಲಿವರೆಗೂ ಆರು ತಿಂಗಳಾಗ್ಲಿಕ್ಕೆ ಬಂದಿದೆ, ಹತ್ತತ್ರ ಐದು ತಿಂಗಳಾಯಿತು. ಐದು ತಿಂಗಳಲ್ಲಿ ಮೊದಲನೇದಾಗಿ ಈತನಿಗೆ ತಾನೇ ನೇತೃತ್ವ ವಹಿಸಿ ಮಾಡಿದಂಥ ರಷ್ಯಾ ಉಕ್ರೇನ್ ಯುದ್ಧವನ್ನು ನಿಲ್ಲಿಸ್ಲಿಕ್ಕಾಗಿಲ್ಲ. ಸೀಸ್ ಫೈರ್ ಮೂರು ಸಲ ವೈಲೇಷನ್ ಆಗಿದೆ ಅಲ್ಲಿ. ಇನ್ನು ಈ ಕಡೆ ಇಸ್ರೇಲ್ ಜೊತೆನೂ ಅಮೆರಿಕ ಜೊತೆಗಿರುವಂಥದ್ದು. ಇಲ್ಲಿ ಇಸ್ರೇಲ್ ಮತ್ತೆ ಹಮಾಸ್ ಉಗ್ರರ ಮಧ್ಯೆ ನಡೀತಾ ಇರುವಂಥ ಯುದ್ಧವನ್ನು ಇಲ್ಲಿವರೆಗೂ ನಿಲ್ಲಿಸೋಕ್ಕಾಗಿಲ್ಲ. ಅಲ್ಲಿಯೂ ಸೀಸ್ ಫೈರ್ ವೈಲೇಷನ್ ಆಗ್ತಾನೆ ಇದೆ.
ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ನಡೀತಾ ಇರುವಂಥ ಈ ಸಂಘರ್ಷದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಮಧ್ಯಪ್ರವೇಶ ಮಾಡಿ ನಾನೇ ರಾತ್ರೋರಾತ್ರಿ ಮಾತುಕತೆ ನಡೆಸಿ ನಾನೇ ಈಗ ಈ ಯುದ್ಧ ನಿಲ್ಲಲಿಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿ, ಎರಡು ಅಣ್ವಸ್ತ್ರ ರಾಷ್ಟ್ರಗಳ ಮಧ್ಯೆ ಸಂಧಾನಕ್ಕೆ ನಾನೇ ಮಧ್ಯವರ್ತಿ ಅಂತ ಹೇಳ್ಕೊತಾರೆ. ಆದರೆ ಹೇಗೆ ತಾತ್ಸಾರ ಮಾಡಿದ್ದಾರೆ ನರೇಂದ್ರ ಮೋದಿ ಅಂದರೆ, ಯಾವ ಪ್ರಧಾನಮಂತ್ರಿಯೂ ಕೂಡ ಅಮೆರಿಕೆಯ ಅಧ್ಯಕ್ಷನಿಗೆ ಈ ರೀತಿಯ ಕಡೆಗಣನೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಬರ್ಕೊಂಡ್ಬಿಡ್ರಿ. ಅಷ್ಟೇ ಅಲ್ಲ, ನಿನ್ನೆ ಮಾಡಿದಂಥ ಭಾಷಣ ಏನಿದೆಯಲ್ಲ, ಈ ಆದಂಪುರ್ ಏರ್ ಬೇಸ್ನಲ್ಲಿ ಮಾಡಿದ ಭಾಷಣ, ಅದರಲ್ಲಿ ಎರಡು ಮೂರು ಪ್ರಮುಖವಾದ ವಿಚಾರಗಳನ್ನು ನರೇಂದ್ರ ಮೋದಿ ಹೇಳ್ತಾರೆ. ಮೊದಲೇದು, ಇನ್ನು ಮುಂದೆ ನಮ್ಮ ಸಮಯಕ್ಕೆ ನಮ್ಮ ಷರತ್ತಿನ ಅನ್ವಯ ನಡೆಯುವಂಥ ಯುದ್ಧ ಅಂತ. ಮೊದಲೇದು ನಮ್ಮ ಷರತ್ತುಗಳು, ಎರಡನೇದ್ದು ನಮ್ಮ ಸಮಯ, ನಮಗೆ ಯಾವಾಗ ಬೇಕಾಗ ಯುದ್ಧ ಮಾಡ್ತೀವಿ, ನಮಗೆ ಹೇಗೆ ಬೇಕೋ ಆವಾಗ ಯುದ್ಧ ಮಾಡ್ತೀವಿ, ನಮಗೆ ಯಾವಾಗ ಬೇಕೋ ಆವಾಗ ಮಾಡ್ತೀವಿ, ನಮಗೆ ಹೇಗೆ ಬೇಕೋ ಹಾಗೆ ಯುದ್ಧ ಮಾಡ್ತೀವಿ. ಇನ್ನು ಮುಂದೆ ಒಂದೇ ಒಂದು ಸಣ್ಣ ಪ್ರಕರಣ ಆದರೂ ಕೂಡ ಅದನ್ನು ನಾವು ಹಗುರವಾಗಿ ಪರಿಗಣಿಸುವುದಿಲ್ಲ. ನೋಡಿ ಎಂಥ ದೊಡ್ಡ ಮಾತಿದು. ಆಮೇಲೆ ಇಷ್ಟು ಸಲ ನಡೆದಂಥ ಕೃತ್ಯಗಳೇನದ ಉಗ್ರ ಕೃತ್ಯ, ಅವೇ ಬೇರೆ, ಅದರ ಮೇಲೆ ಆಪರೇಷನ್ ಮಾಡಿದ್ದೇ ಬೇರೆ. ಈಗ ಆಪರೇಷನ್ ಸಿಂಧೂರ್ ಅಂತ ಏನಿದೆ, ಇದು ಬರೆದಂಥ ಹೊಸ ಭಾಷ್ಯವೇ ಬೇರೆ. ನೀವು ಇದನ್ನು ಉಳಿದ ಎಲ್ಲ ಪ್ರತೀಕಾರ ಕ್ರಮಕ್ಕೂ ಹೋಲಿಸಲಿಕ್ಕೆ ಆಗುವುದಿಲ್ಲ. ಆ ಮಟ್ಟಿಗೆ ಈ ರೀತಿಯಾದಂಥ ಕೃತ್ಯವನ್ನು ನಮ್ಮವರು ಮಾಡಿರೋದು, ನಮ್ಮ ಯೋಧರು ನೀವೆಲ್ಲ ಮಾಡಿದ್ದೀರಿ ಅಂತ ಅಲ್ಲಿರುವಂಥ ಎಲ್ಲ ಯೋಧರನ್ನು ಅಭಿನಂದಿಸ್ತಾರೆ. ನಮ್ಮ ಭೂಸೇನೆ, ನಮ್ಮ ವಾಯುಸೇನೆ, ನಮ್ಮ ಜಲಸೇನೆ, ಅವರ ಮಧ್ಯೆ ಇರುವಂಥ ಸಮನ್ವಯ ಮತ್ತು ನಮ್ಮ ಭಾರತ ದೇಶದ ತಂತ್ರಜ್ಞಾನ ಮತ್ತು ನಮ್ಮ ಹೋರಾಟದ ಕೆಚ್ಚು, ಈ ಮೂರರ ಸಮನ್ವಯದಿಂದ ಇಂಥದ್ದೊಂದು ದೊಡ್ಡದಾದಂಥ ಗೆಲುವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಯಿತು. ಈ ವಿಜಯದುಂದುಭಿ ಮೊಳಗಲಿಕ್ಕೆ ನೀವೇ ಕಾರಣೀಭೂತರು, ನಿಮ್ಮೆಲ್ಲರಿಗೂ ಈ ದೇಶ ಋಣಿಯಾಗಿರುತ್ತೆ ಅಂತ ನಮ್ಮೆಲ್ಲರ ಪರವಾಗಿ ಅಲ್ಲಿಯ ಯೋಧರನ್ನ ಕರತಾಡನದ ಮಧ್ಯೆ ಶ್ಲಾಘಿಸ್ತಾರೆ ನರೇಂದ್ರ ಮೋದಿ. ನೋಡಿ, ಒಬ್ಬ ನಾಯಕನಿಗಿರ್ಬೇಕಂತ ಗುಣ ಇದು. ಆ ಕಡೆ ಡೊನಾಲ್ಡ್ ಟ್ರಂಪ್ ಸ್ವತಃ ತಾನೇ ವ್ಯಕ್ತಿಗತವಾಗಿ ಇದರ ಲಾಭವನ್ನು ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾನೆ ಟ್ರಂಪಣ್ಣ. ಇಲ್ಲಿ ಈ ದೇಶದ ಪ್ರಧಾನಮಂತ್ರಿ ಯಾವ ನೋಡಿ, ಯಾವುದೇ ಒಂದು ಯುದ್ಧ ಆದರೆ ಯುದ್ಧವನ್ನು ಮಾಡುವವರು ಈ ದೇಶದ ಸೇನೆಯವರು, ಅದ್ರ ಬಗ್ಗೆ ಎರಡು ಯಾವುದೇ ದೇಶದ ಸೇನೆಯವರು ಯುದ್ಧ ಮಾಡೋದು, ಅದಕ್ಕೆ ಎಲ್ಲ ಬೇಹುಗಾರಿಕೆ ಇತರ ಎಲ್ಲ ರೀತಿಯಾದಂಥ ಸಹಾಯ ಜೊತೆಗೆ ನಿಂತಿರುತ್ತೆ ಪೂರಕವಾಗಿ. ನಮ್ಮ ದೇಶದಲ್ಲೂ ಅಷ್ಟೇ. ನಮ್ಮ ದೇ ನೋಡಿ, ಈಗ ಇಸ್ರೋ ಇಸ್ರೋದ ಹತ್ತು ಉಪಗ್ರಹಗಳು ನಿರಂತರವಾಗಿ ಆ ಸ್ಯಾಟಲೈಟ್ಗಳು ಈಗ ಬೇಹುಗಾರಿಕೆ ಕೆಲಸವನ್ನು ಯುದ್ಧದ ಸಂದರ್ಭದಲ್ಲಿ ಮಾಡಿದವೆ, ಇನ್ನು ಮುಂದೆಯೂ ಮಾಡ್ತಾ ಇರ್ತವೆ. ಇವತ್ತು ನಾವು ನಿಖರವಾಗಿ ಹೋರಾಟವನ್ನು ಮಾಡಲಿಕ್ಕೆ, ನಿಖರವಾಗಿ ಶತ್ರುಗಳನ್ನು ಧ್ವಂಸಗೊಳಿಸಲಿಕ್ಕೆ ಕಾರಣೀಭೂತ ಆಗಿದ್ದೇ ನಮ್ಮ ದೇಶದ ರಾ, ನಮ್ಮ ದೇಶದ ಇಂಟೆಲಿಜೆನ್ಸು, ನಮ್ಮ ದೇಶದ ವಿಜ್ಞಾನಿಗಳು, D R D R D O ವಿಜ್ಞಾನಿಗಳು ಯಾರ್ಯಾರು ಈ ತಂತ್ರಜ್ಞಾನವನ್ನು ಆವಿಷ್ಕಾರ ಮಾಡಿದರು, ಅದನ್ನು ಕಾರ್ಯಗತಗೊಳ್ಳಲಿಕ್ಕೆ ಕಾರಣೀಭೂತರಾದರು. ಜೊತೆಗೆ ವಾರ್ ಫೀಲ್ಡ್ನಲ್ಲಿ ಫೈಟ್ ಮಾಡಿದಂಥ ನಮ್ಮ ಯೋಧರು, ಇವರೆಲ್ಲರಿಂದಾಗಿ ಒಂದು ಯುದ್ಧ ಸಂಭವಿಸಿದೆ. ಕೇವಲ ಯಾವುದೋ ಒಬ್ಬ ವ್ಯಕ್ತಿಯಿಂದ ಸಂಭವಿಸ. ಆದರೆ ಇವರೆಲ್ಲರೂ ಕೂಡ ಈ ದೇಶದ ಪೊಲಿಟಿಕಲ್ ಬಾಸ್ ಯಾರಿದ್ದಾರೆ ಅವರ ಅಣತಿಯ ಮೇಲೆಗೆ ಮೇರೆಗೆ ಕೆಲಸ ಮಾಡ್ತಾ ಇರ್ತಾರೆ. ಮನಮೋಹನ್ ಸಿಂಗ್ ಹೇಳಿದರು ಏನಂತ, ನೀವು ಯಾಕೆ ಯುದ್ಧ ಮಾಡಲಿಲ್ಲ ಅಂತ ಒಬಾಮಾ ಕೇಳ್ತಾರೆ ಅವ್ರಿಗೆ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಆದ ಸಂದರ್ಭದಲ್ಲಿ. ಯುದ್ಧ ಮಾಡಲಿಕ್ಕೆ ಅವತ್ತು ಸಕ್ಷಮವಾಗಿರಲಿಲ್ವಾ ನಮ್ಮ ಸೈನಿಕರು? ಖಂಡಿತವಾಗಿಯೂ ಇದ್ದರು. ಯಾಕೆಂದ್ರೆ ನಾವು ಚೀನಾ ಯುದ್ಧವನ್ನು ಹೊರತುಪಡಿಸಿ, ಅದಕ್ಕೆ ಕಾರಣ ಬೇರೆ ಇದ್ದಾವೆ, ಉಳಿದ ಎಲ್ಲ ಯುದ್ಧಗಳನ್ನು ಗೆದ್ದವರು ನಮ್ಮ ಸ ಯೋಧರು, ಯಾವ ಯುದ್ಧವನ್ನು ಸೋತವರಲ್ಲ ನಾವು. ಆದರೆ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಸಂದರ್ಭದಲ್ಲಿ ಯುದ್ಧಕ್ಕೆ ಅಣತಿಯಾದಂಥ ನಮ್ಮ ಇಡೀ ಮೂರು ಸೇನೆಗಳು ಪೊಲಿಟಿಕಲ್ ಬಾಸ್ನ ಆದೇಶಕ್ಕಾಗಿ ಕಾಯ್ತಾ ಇರ್ತವೆ, ನೀವು ಯುದ್ಧ ಮಾಡಬಹುದು ಅಂತ ಅಂತ ಅವ್ರು ಹೇಳಿ ಅಂತ. ಹೇಳಿದ ಮೇಲೆ ಮುಂದಿನ ಕಾರ್ಯಾಚರಣೆ ಅವ್ರದ್ದು, ಅದನ್ನು ಹೇಗೆ ಮಾಡಬೇಕು, ಹೇಗೆ ಅದನ್ನು ಕಾರ್ಯಗತಗೊಳಿಸಬೇಕು, ಹೇಗೆ ಶತ್ರು ಸಂಹಾರ ಆಗಬೇಕು, ಎಲ್ಲವನ್ನ ತೀರ್ಮಾನ ಮಾಡೋದು ಸೇನೆಯವರ ಮೇಲೆ. ಅದರ ಟ್ಯಾಕ್ಟಿಕ್ಸ್ಗಳೇನು, ಯಾವ ತಂತ್ರದ ಮೇಲೆ ಯಾವಾಗ ಜಲಸೇನೆ ಮಾಡಬೇಕು, ಯಾವಾಗ ಭೂಸೇನೆ ಮಾಡಬೇಕು, ಯಾವಾಗ ಏರ್ಫೋರ್ಸ್ ಮಾಡಬೇಕು, ಅದನ್ನು ಆಮೇಲೆ ತೀರ್ಮಾನ ಆಗುತ್ತೆ. ಮೊದಲು ನೀವು ಮಾಡಬಹುದು ಅಂತ ಅನುಮತಿ ಸಿಗಬೇಕಲ್ವಾ? ಈ ದೇಶದ ರಾಷ್ಟ್ರಪತಿ ಅಂಕಿತ ಪಡೆಯಬೇಕು. ಅದಕ್ಕೆ ಎಕ್ಸಿಕ್ಯೂಟಿವ್ ಹೆಡ್ ಯಾರು? ಎಕ್ಸಿಕ್ಯೂಟಿವ್ ಹೆಡ್ ಆ ದೇಶದ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ. ಅವತ್ತು ಮುಸಲ್ಮಾನರಿಗೆ ಬೇಸರ ಆಗತ್ತೆ, ಆದ್ದರಿಂದ ನಾವು ಯುದ್ಧ ಮಾಡುವುದು ಬೇಡ ಅಂತ ತೀರ್ಮಾನ ಮಾಡ್ತಾರೆ ಸೋನಿಯಾ ಗಾಂಧಿಯವರು. ಹಾಗೆ ತೀರ್ಮಾನ ಮಾಡಿದ್ದರಿಂದಾಗಿ ಅಂಥ ದೊಡ್ಡದಾದಂಥ ಉಗ್ರ ಕೃತ್ಯ ನಡೆದರೂ ಕೂಡ ನಮ್ಮ ಸೈನಿಕರು ಏನೂ ಮಾಡಲಾರ್ದಂಥ ಹತಾಶ ಸ್ಥಿತಿಯಲ್ಲಿರ್ತಾರೆ. ಪವರ್ ಇದೆ, ಅದನ್ನು ಡಿಸ್ಚಾರ್ಜ್ ಮಾಡಲಿಕ್ಕೆ ಆದೇಶ ಇಲ್ಲ. ಅವಡುಗಚ್ಚಿಕೊಂಡು ಕಾಯ್ಕೊಂಡು ಕೂತಿರ್ತಾರೆ, ಆದೇಶ ಬರೋದಿಲ್ಲ, ಅಸಹಾಯಕರಾಗಿ ಸುಮ್ಮನಾಗ್ಬಿಡ್ತಾರೆ. ಈ ಬಾರಿಯೂ ಸಭೆಗಳು ನಡೀತವೆ. ಈ ಬಾರಿಯೂ ಡಿ ಸಿ ಎಸ್ ಬಂದು ಕೂತ್ಕೊಂಡ್ರು ಚೌಧರಿ ಅವರು. ಈ ಬಾರಿಯೂ ಮೂರು ದಂಡನಾಯಕರು ಬಂದು ಕೂತ್ಕೊಂಡ್ರು. ಈ ಬಾರಿಯೂ ದಿನಗಟ್ಟಲೆ ಚರ್ಚೆ ಆಯಿತು. ಈ ಬಾರಿಯೂ ರಕ್ಷಣಾ ಸಚಿವರು ನರೇಂದ್ರ ಮೋದಿ ಅವರು ಕನ್ವಿನ್ಸ್ ಮಾಡುವ ಕೆಲಸವನ್ನು ಮಾಡಿದರು. ಕೊನೆಗೆ ಈ ದೇಶದ ಪ್ರಧಾನಿ ಹೇಳ್ತಾರೆ, ಇದನ್ನು ಬಿಡಬಾರದು, ಮಿಟ್ಟಿ ಮೇ ಮಿಲಾ ಮಿಲಾನಾ ಚಾಹಿಯೆ ಅಂತ. ಕೊನೆಗೆ ಯಾವ ರೀತಿ ಯುದ್ಧ ಮಾಡಬೇಕು ಅನ್ನೋದು ಕೂಡ ನೀವೇ ತೀರ್ಮಾನ ಮಾಡಬೇಕು ಅಂತ ಸಂಪೂರ್ಣವಾಗಿ ಅವ್ರ ಮೇಲೆ ಬಿಡಲಾಯಿತು. ಅದಾದ ಮೇಲೆ ನಡೆದದ್ದು ತಮಗೆ ಗೊತ್ತೇ ಇದೆ, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳಬೇಕಾಗಿಲ್ಲ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಹೇಗೆ ಇತರ ರಾಷ್ಟ್ರಗಳು ಒಂದು ರಾಷ್ಟ್ರದ ಅವನತಿಗೆ ಪ್ರಯತ್ನ ಮಾಡ್ತವೆ, ಹೇಗೆ ಇದರಿಂದ ಲಾಭವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡ್ತವೆ. ಚೈನಾ ಅಷ್ಟೂ ದಿನ ಸುಮ್ಮನಿದ್ದಂಥದ್ದು, ನಿಮ್ದೊಂದು ಜೆಟ್ಟು ಇಲ್ಲಿ ಬಂದಿದೆ ಸಾಮಗ್ರಿಗಳನ್ನ ಸಪ್ಲೈ ಮಾಡಲಿಕ್ಕೆ ಅಂತ ಕಾರ್ಗೋ ಕಾರ್ಗೋ ಜೆಟ್ ಬಂದಿದೆ ಅಂತ ಹೇಳಿದ ಸಂದರ್ಭದಲ್ಲಿ ಯಾವಾಗ ಪಾಕಿಸ್ತಾನ ಸೋಲ್ತಾ ಇದೆ ಅಂತ ಗೊತ್ತಾಗತ್ತೋ ಆ ಸಂದರ್ಭದಲ್ಲಿ ನಾವು ಕಳಿಸೇ ಇಲ್ಲ ಅಂತ ಸುಳ್ಳು ಹೇಳ್ಬಿಡುತ್ತೆ. ಅದರ ಹಿಂದಿನ ದಿನದವರೆಗೂ ಪಾಕಿಸ್ತಾನದ ಸಾರ್ವಭೌಮತ್ವಕ್ಕೆ ನಾವು ಅವರ ಜೊತೆ ಇರ್ತೀವಿ ಅಂತ ಹೇಳಿರ್ತದೆ ಚೈನಾ. ಅವರ ಜೆ ಎಫ್ ಸೆವೆಂಟೀನ್ ಏನಿದೆ ಅದನ್ನು ಹೊಡೆದು ಉರುಳಿಸಿ ಚೆನ್ನಾಛಿದ್ರ ಮಾಡಿಬಿಟ್ಟಿರ್ತದೆ ಭಾರತ. ದೊಡ್ಡ ಮಟ್ಟದ ಅವಮಾನವನ್ನು ಅನುಭವಿಸುತ್ತೆ ಚೈನಾ. ಆದರೂ ಭಾರತದ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕೆ ನಮಗೆ ಪಾಕಿಸ್ತಾನದ ಹೆಗಲು ಬೇಕು ಅಂತ ಕಾಯ್ತಾ ಇರ್ತದೆ.
ಇದೆಲ್ಲವನ್ನು ಮೀರಿ ನರೇಂದ್ರ ಮೋದಿಯವರು ಈ ಎಲ್ಲ ವ್ಯವಸ್ಥೆಗಳ ಮಧ್ಯೆ, ಈ ಎಲ್ಲ ಒಳಗಡೆ ಇರುವಂಥ ಎಲ್ಲ ಕ್ಷೋಭೆಗಳು ಮತ್ತು ಈರ್ಷೆಗಳ ಮಧ್ಯೆ ನಮ್ಮ ಯೋಧರು ಮತ್ತು ಯೋಧರು ಅವರ ನಂಬಿಕೆಯ ಮೇಲೆ, ಅವರ ವಿಶ್ವಾಸಾರ್ಹತೆಯ ಮೇಲೆ ಒಂದು ದೊಡ್ಡದಾದಂಥ ಆಪರೇಷನ್ ಸಿಂಧೂರ್ ಅನ್ನುವಂಥ ಭಾಷ್ಯವನ್ನು ಬರೆದಿಟ್ಟಿದ್ದಾರೆ. ಇದು ಇತಿಹಾಸದಲ್ಲಿ ದಾಖಲಾಗತ್ತೆ. ಇವತ್ತು ಭಾಳ ದೊಡ್ಡ ಆಪರೇಷನ್ ಅಂತ ಭಾಳಷ್ಟು ಜನರಿಗೆ ಅನಿಸದೇ ಇರ್ಬೋದು. ಪಾಕಿಸ್ತಾನ ಇವತ್ತು ನಾವೇ ಗೆದ್ದಿದ್ದೀವಿ ಅಂತ ಸುಳ್ಳು ಹೇಳ್ಬಹುದು. ಆ ಸುಳ್ಳನ್ನು ನಿನ್ನೆ ಆದಂಪುರ್ ಏರ್ ಬೇಸ್ಗೆ ಹೋಗುವ ಮೂಲಕ ನರೇಂದ್ರ ಮೋದಿ ಸುಳ್ಳು ಅಂತ ಮತ್ತೊಂದು ಸಲ ಸಾಬೀತುಪಡಿಸ್ತಾರೆ. ಮತ್ತೊಂದು ಸಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಮುಖಭಂಗ ಆಗುವ ಹಾಗೆ ಮಾಡ್ತಾರೆ. ಒಬ್ಬ ಪ್ರಧಾನಿಗಿರಬೇಕಾದಂಥ ಕೆಚ್ಚು ಮತ್ತು ಒಂದು ಪ್ರಧಾನಿಗಿರಬೇಕಾದಂಥ ಸಂಕಲ್ಪ, ಎರಡರ ಸಾದೃಶ್ಯ ಸ್ವರೂಪ ನರೇಂದ್ರ ಮೋದಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.